Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಿಷೇಧವಿದ್ರು ಅಕ್ರಮವಾಗಿ ಮದ್ಯ ಮಾರಾಟ, ಮದ್ಯ ಮಾರಾಟದ ವಿರುದ್ಧ ಸಿಡಿದೆದ್ದ ಮಹಿಳೆಯರು. ಹಾಸನ ಜಿಲ್ಲೆ ಅರಸೀಕೆರೆಯ ಕೆಂಕೆರೆಯಲ್ಲಿ ಪ್ರತಿಭಟನೆ. ಪಂಚಾಯಿತಿ ಎದುರು ಕೆಂಕೆರೆ ಗ್ರಾಮಸ್ಥರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ನೂರಾರು ಮಹಿಳೆಯರು ಗ್ರಾಮಸ್ಥರಿಂದ ಪ್ರತಿಭಟನೆ ಮಾಡ್ತಾ ಇರೋದು. ಕೆಲವು ಕಡೆಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ, ಯಾವುದೇ ಕ್ರಮ ಕೈಗೊಳ್ತಿಲ್ಲ ಅಂತ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡ್ ನೋಡ್ ಸಾಕಾಗಿ ಹೋಗಿದೆ.
ಅನಧಿಕೃತವಾಗಿ ಅಧಿಕೃತವಾಗಿ ಯಾವುದೇ ಕಾರಣಕ್ಕೂ ಮದ್ಯ ಮಾರಾಟವನ್ನು ನಿಷೇಧಿಸಲಾಗಿದೆ.
ಸಾಕಷ್ಟು ಬಾರಿ ಮನವಿನೂ ಮಾಡಿದಾರಂತೆ, ಬಟ್ ಏನು ಉಪಯೋಗ ಆಗಿಲ್ಲ. ಅದಕ್ಕೆ ಪ್ರತಿಭಟನೆಯ ಹಾದಿಯನ್ನ ಹಿಡಿದಿದ್ದಾರೆ.
ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬರ್ತಾರೆ.
ಪಂಚಾಯಿತಿ ಎದುರಿನೇ ಗ್ರಾಮಸ್ಥರು ಈ ಒಂದು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇರೋದು ನೀವು ಕೂಡ ಗಮನಿಸ್ತಾ ಇದ್ದೀರಾ.
ದಯವಿಟ್ಟು ನಿಮ್ಮಲ್ಲಿ ಒಂದು ಯಾವ್ದೋ ಕಷ್ಟ ಸುಖಗಳನ್ನ ಈ ಒಂದು ವೇದಿಕೆಯಲ್ಲಿ ಹೆಣ್ಮಕ್ಳು ಹಂಚ್ಕೋಬೇಕು.
ನೂರಾರು ಮಹಿಳೆಯರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ಇನ್ಮೇಲಾದ್ರೂ ನಮ್ಮಲ್ಲಿ ಈ ಒಂದು ಇದು ಒಂದು ವ್ಯಸನ ಆಗಿತ್ತು, ಆ ವ್ಯಸನವನ್ನ ಆ, ಇಲ್ಲಿಂದ ತ್ಯಜಿಸೋಣ ಅಂತ ಹೇಳಕ್ಕೆ ನಾವೆಲ್ಲರೂ ಈ ಸಂಘ ಸಂಸ್ಥೆಗಳು ಸೇರಿ ಒಂದು ಒಳ್ಳೆ ನಿರ್ಧಾರ ನಿರ್ಧಾರ ತಗೊಂಡಿದ್ದೀವಿ.
ಕೆಲವು ಕಡೆಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಆಗ್ತಾ ಇದ್ರು ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಸೊ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದಾರೆ, ಮನೆ ಮಠ ಎಲ್ಲ ಮಾರ್ಕೊಂಡು ಹೋಗೋ ಪರಿಸ್ಥಿತಿಗೆ ಬಂದಿದೆ. ಅದಕ್ಕೆ ಒಂದು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು ಯಾಕೆ ಕ್ರಮ ಕೈಗೊಳ್ತಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ.
ದಯವಿಟ್ಟು ಸರ್ಕಾರ ಈ ಒಂದು ಮನವಿಯನ್ನು ಸ್ವೀಕರಿಸಿ ನಮ್ಮೂರಲ್ಲಿ ಇನ್ನ ಮುಂದೆ ಇವತ್ತಿನಿಂದ ಯಾವುದೇ ಕಾರಣಕ್ಕೂ ಮದ್ಯ ಮಾರಾಟವನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ ನಿಷೇಧಿಸಬೇಕು ಎಂಬುದನ್ನು ನಾವು ಕಳಕಳಿಯಾಗಿ ಈ ಸಂಘ ಸಂಸ್ಥೆಗಳಿಂದ ಸರ್ಕಾರವನ್ನು ಒತ್ತಾಯಪೂರ್ವಕವಾಗಿ ನಾವು ಕೇಳಿಕೊಳ್ಳುತ್ತಿದ್ದೇವೆ. ಇದು ಕೆಲವರಿಗೆ ಮಾದರಿಯಾಗಬೇಕು. ನಮ್ಮೂರಲ್ಲಿ ಕೆಲವು ಈ ಈ ವ್ಯವಸ್ಥೆ ಬದಲಾಗಬೇಕು. ಕೆಲವೊಬ್ರು ಕೆಲವು ಬೇಜಾರಾಗುತ್ತೆ, ಏನ್ ಮಾಡಕ್ಕಾಗಲ್ಲ. ಆದ್ರೆ ಎಷ್ಟೋ ಕುಟುಂಬಗಳು ನಮ್ಮೂರಲ್ಲಿ ಐದು ತಿಂಗಳಲ್ಲಿ ಐದು ಜನ ಸಾವನ್ನು ಅಪ್ಪಿದ್ದಾರೆ. ಈಗ ಕುಟುಂಬಗಳ ಸತ್ತರನ್ನ ನಾವ್ ಯಾವ್ದೇ ಕಾರಣಕ್ಕೂ ರಿಟರ್ನ್ ಅಂತ ತರಕ್ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಇನ್ ಮುಂದೆಲ್ಲಾರು ಹೋಗೋರ್ನಂತ ತಡಿಬಹುದು. ಈ ಒಂದು ತಡೆಯುವಂತ ಕೆಲಸ ಆಗ್ತಾ ಇದೆ. ಇನ್ನ ನೋಡಿ, ಈಗ ಒಂದು ನಾಲ್ಕೈದು ದಿವಸದಲ್ಲಿ ಒಬ್ರು ನಮ್ಮೂರಲ್ಲಿ ಗಿರೀಶ್ ಅಣ್ಣ ಅಂತ ತೀರೋದ್ರು. ಇದೇ ತರ ಈಗ ಅವ್ರ ಕುಟುಂಬಕ್ಕೆ ಯಾರು ಹೊಣೆ?
ಈಗ ಮಾರ್ತಾವ್ರಲ್ಲ ಅವ್ರಿಗೆ ಅವ್ರಿಗೆ ಏನು ಕಠಿಣ ಶಿಕ್ಷೆ ಕೊಡ್ತೀರಾ ನೀವು? ಅವ್ರಿಗೆ ತುಂಬಾ ಕಠಿಣ ಶಿಕ್ಷೆ ಕೊಟ್ಟು ಜೀವಾವಧಿ ಶಿಕ್ಷೆ ಕೊಡ್ಬೇಕು. ಏನು ಅಂದ್ರೆ ನನ್ನ ಹಳೆಮಯ್ಯ ಕುಡ್ದು ಕುಡ್ದು ಅರ್ಧ ಹಾಳಾಗೋದೆ ಗೊತ್ತಾ, ಕುಡ್ದು ಎಲ್ಲ ಜೀವನ ಇದ್ ಮಾಡ್ಕೊಂಡ ಕಣ್ರಿ. ದಯವಿಟ್ಟು ನೀವು ಇದು ಮಾಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮಕ್ಳು ಮರಿ ಇಲ್ಲ, ಮಕ್ಳು ಮರಿ ಚಿಕ್ಕ ಚಿಕ್ಕವು. ನಾವು ಕೇಳಿದ್ರೆ ನಾವೇ ಕರಿತೀವ, ನಾವೇ ಕರಿತೀವ, ನೀವು ಗಂಡ ಕರಿತೀವ, ನಿಮ್ ಅಳಿಮೈ ಕರಿತೀವ ಅಂತ ಅಂತಾರೆ. ಅವ್ರು ಊರಲ್ಲಿ ಮಾರೋದ್ರಿಂದಲೇ ತಾನೇ ಈ ತರ ಆತಿರೋದು. ಉಳಿಸ್ಬಿಡಿ ಅದನ್ನ, ಅವ್ರಿಗೆ ಜೀವಾವಧಿ ಶಿಕ್ಷೆ ಕೊಡ್ಲೇಬೇಕು ನೀವು, ಅಷ್ಟೇ ನಾವ್ ಹೇಳೋದು.
ಎಷ್ಟು ದಿವಸ ಬಂದಿದ್ರ ನೀವು ಇಲ್ಲಿಗೆ ಬೀಟ್ಗೆ?
ಮಾರಾಟ ಆಗಬಾರ್ದು, ಆ ತರ ನಾವು ಕಾನೂನು ಪ್ರಕಾರ ಕ್ರಮ ತಗೋತೀವಿ. ನನ್ನ ಸ್ಟಾಫ್ನ ಬೀಟ್ ಗಾರ್ಡ್ನ ಇಲ್ಲಿಗೆ ಕಂಟಿನ್ಯೂಸ್ ಆಗಿ.
ಬರ್ತಾರೆ ಕುಡಿತಾರೆ, ಬರ್ತಾರೆ ಕುಡಿತಾರೆ. ಅವ್ರಂಗಂತ ಆದ್ರೆ ಏನಂತಾರೆ ಅಂದ್ರೆ, ಈ ನಿಮ್ ಗಂಡದಿರು ಕರೆದಿಲ್ವಾ, ನಿಮ್ಮ ಇವ್ರು ಹಳೆ ಮೈದಿರು ಕರೆದಿಲ್ವಾ ಅಂತ ಅಂತಾರೆ. ಅದರಿಂದಲೇ ನಮ್ಮ ಹಳೆ ಮೈಯ ತೀರೋ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಆದ್ರೂ ಉಪಯೋಗ ಇಲ್ಲ ಅಂತ ಹೇಳ್ತಿದ್ದಾರೆ, ಕಣ್ಣೀರ್ ಹಾಕ್ತಾ ಇದ್ದಾರೆ. ಯಾಕೆ, ಏನ್ ಸಮಸ್ಯೆ, ಆ ಯಾಕೆ ಅಧಿಕಾರಿಗಳು ಆಕ್ಷನ್ ತೆಗೆದುಕೊಳ್ತಾ ಇಲ್ಲ?
Hassan ಜಿಲ್ಲೆ ಅರಸೀಕೆರೆ ತಾಲೂಕಿನ ಕೆಂಕೆರೆ ಗ್ರಾಮದಲ್ಲಿ ಆ, ಮದ್ಯ ಮಾರಾಟಕ್ಕೆ ಸಾಕಷ್ಟು ಗ್ರಾಮಸ್ಥರು ಪ್ರತಿಭಟನೆಯನ್ನು ಕೂಡ ಮಾಡಿರುವಂತದ್ದು, ಜೊತೆಗೆ ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಅಕ್ರಮವಾಗಿ ಮದ್ಯ ಮಾರಾಟ ಮದ್ಯ ಮಾರಾಟ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಆ ಸಾಕಷ್ಟು ಬಾರಿ ಆ ಸ್ಥಳೀಯ ಅಧಿಕಾರಿಗಳಿಗೆ, ಸ್ಥಳೀಯ ಪೊಲೀಸರಿಗೆ ನಾಲ್ಕೈದು ಬಾರಿ ದೂರು ಕೂಡ ಕೊಟ್ಟಿದ್ರು. ಆ ಅಲ್ಲಿ ಆ, ಯಾವ ಪ್ರಯೋಜನ ಆಗಿಲ್ಲ ಅನ್ನುವ ಆರೋಪವನ್ನ ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಅಬಕಾರಿ ಇಲಾಖೆಯವರು ಅಕ್ರಮವಾಗಿ ಮದ್ಯ ಮಾರಾಟ ಮಾರಾಟ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಅವರು ಯಾರಿಗೆ ಮದ್ಯ ಮಾರಾಟದ ಅಧಿಕಾರಿ ಅಂದ್ರೆ ಸಾರಿ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಯಾರಿರ್ತಾರೆ ಅವ್ರಿಗೆ ದೂರು ಕೂಡ ಕೊಟ್ಟಿದ್ರು, ಯಾವ ಪ್ರಯೋಜನ ಆಗಿಲ್ಲ ಅಂತ ಅಂದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ಅಕ್ರಮವಾಗಿ ಮದ್ಯ ಮಾರಾಟಕ್ಕೆ ಆ ಏನಾದ್ರೂ ಗ್ರೀನ್ ಸಿಗ್ನಲ್ ಯಾರ ಕಡೆಯಿಂದ ಸಿಕ್ಕಿದೆ, ಯಾವ ತರ ಸಿಕ್ಕಿದೆ, ಈ ರೀತಿಯಾದಂತಹ ಪ್ರಶ್ನೆಗಳು ಸಾಕಷ್ಟು ಮೂಡ್ತಾ ಇರುವಂತದ್ದು. ಅಲ್ಲಿ ಆ ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಪೊಲೀಸರಿಗೂ ಕೂಡ ಸ್ಥಳೀಯ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಸ್ಥಳೀಯ ಪೊಲೀಸರು ಈಗಾಗಲೇ ಗಂಡಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆ ಅಂದ್ರೆ ಆ ಅಕ್ರಮ ಮದ್ಯ ಮಾರಾಟ ಯಾರು ಮಾಡ್ತಾರೆ ಅವರ ವಿರುದ್ಧ ದೂರನ್ನು ಕೂಡ ಈಗಾಗಲೇ ದಾಖಲು ಮಾಡ್ಕೊಂಡಿರುವಂತದ್ದು. ಅಲ್ಲಿ ಮಹಿಳೆಯರು ರೊಚ್ಚಿಗೆದ್ದಿದ್ದಾರೆ. ನೂರಾರು ಮಹಿಳೆಯರು ಜೊತೆಗೆ ಅಲ್ಲಿದ್ದಂತಹ ಸ್ಥಳೀಯರು ಎಲ್ಲರೂ ಕೂಡ ಅಕ್ರಮ ಮದ್ಯ ಮಾರಾಟವನ್ನು ನಿಷೇಧ ಮಾಡಿ ಮಾಡ್ಬೇಕು ಕೆಂಕೆರೆ ಗ್ರಾಮದಲ್ಲಿ ಅನ್ನುವ ಮನವಿಯನ್ನು ಕೂಡ ಮಾಡಿರುವಂತದ್ದು. ಇದನ್ನ ನಿಷೇಧ ಮಾಡ್ಲಿಲ್ಲ ಅಂತ ಅಂದ್ರೆ ನಾವು ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ. ಜೊತೆಗೆ ಹಾಸನ ಅಬಕಾರಿ ಇಲಾಖೆಯ ಆ ಜಿಲ್ಲಾಧಿಕಾರಿಗಳು ಅವ್ರು ಯಾರಿದ್ದಾರೆ ಅವರ ಕಚೇರಿಯ ಮುಂದೆ ಧರಣಿಯನ್ನು ಕೂಡ ಮಾಡ್ತೀವಿ ಅನ್ನುವ ಮಾಹಿತಿಯನ್ನ ಸದ್ಯಕ್ಕೆ ಟಿವಿ ಫೈವ್ ಜೊತೆ ಅಲ್ಲಿನ ಗ್ರಾಮಸ್ಥರು ಹಂಚಿಕೊಂಡಿರುವಂತದ್ದು. ನಿತಿ.
ಓಕೆ, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ ಪ್ರಕಾಶ್.
ಇದೇ ಬೀದಿಲಿ ತೀರೋಗಿದ್ದಾರೆ.
ಇಲ್ಲೇ ತೀರಾಗಿರೋ ಫೋಟೋ ತೋರ್ಸಿರಿ ನೀವು.
ಇದೇ ಮೊನ್ನೆನು.
ಈಗ ಮದುವೆ ಮಾಡ್ಬೇಕು ಅವ್ರನ್ನ ಹಂಗವ್ರಿ.